Hi friends, welcome to my YouTube channel. Friends, ಬರೀ ನಾನು ಕಟ್ಟಿಂಗ್ ತೋರಿಸೋದಲ್ಲ, ಇವತ್ತು ನಿಮಗೆ ನಾನು ಹೇಗೆ ಸ್ಟಿಚಿಂಗ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾವ್ಯಾವ ಥರದ್ದು ವರ್ಕ್ ಮಾಡಿಸಿದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟಿಗೆ ಇದು ಕಂಪ್ಯೂಟ್ರು ಮಿಷಿನ್ ಬಂದಿದೆಯಲ್ಲ ಇವಾಗ ಲೇಟೆಸ್ಟಾಗಿ ಟ್ರೆಂಡಿಂಗಲ್ಲಿ, ಆ ಥರ ಮಿಷಿನಲ್ಲಿ ಮಾಡಿಸಿರುವಂಥ ವರ್ಕು. ಸ್ಯಾರಿ ಬಂದು ಗ್ರೇ ಕಲರ್ ಇರೋದ್ರಿಂದ ಅವರು ಒಂದೇ ಕಲರ್ನ ಕೊಡಿ ಅಂತ ಕೇಳಿದರು. ಮತ್ತು ಇದು ಸ್ವಲ್ಪ ಡೋರಿ ಕೂಡ ಚೇಂಜ್ ಮಾಡಿದ್ದೀನಿ, ಅವ್ರು ಹೇಳಿದರು, ಅದಕ್ಕೋಸ್ಕರ. ನೋಡಿ, ಇದು ಇತ್ತೀಚೆಗೆ ಟ್ರೆಂಡಿಯಾಗಿರುವಂಥ ಸ್ಲೀವ್ ಸ್ಲೀವ್ ಡಿ ಇದು ಬಫ್ ಸ್ಲೀವು. ಅದಕ್ಕೆ ಸ್ಲೀವ್ಗೆ ಡಿಸೈನ್ ಮಾಡಿ ನೆಕ್ಕಿಗೆ ಸಿಂಪಲ್ಲಾಗಿ ಕಂಪ್ಯೂಟ್ರ್ ವರ್ಕ್ ಡಿಸೈನ್ನ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಆರ್ಡಿನರಿ ಬ್ಲೌಸು. ಈ ವಾರದ ಬ್ಲೌಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಪ್ರತಿ ವಾರ ಬ್ಲೌಸ್ನ ತೋರಿಸಿ ಅಂದರೆ ನೀವು ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಬರೀ ಕಟ್ಟಿಂಗ್ನೇ ತೋರಿಸ್ತಾ ಇದ್ದರೆ ಹೇಗೆ ಸ್ಟಿಚಿಂಗ್ ಮಾಡಿದ್ದೀರ ಅಂತ ಗೊತ್ತಾಗಲ್ಲಲ್ಲ, ಅದಕ್ಕೆ. ಇದು ಬಂದು ಲಾಂಗ್ ಸ್ಲೀವು. ಇತ್ತೀಚೆಗೆ ಎಲ್ಲರೂ ಲಾಂಗ್ ಸ್ಲೀವೇ ಇಷ್ಟಪಡ್ತಾರೆ. ಬ್ಯಾಕಲ್ಲಿ ಪಾಟ್ ನೆಕ್ಕು, ಎಲ್ಲದಕ್ಕೂ ಪೈಪಿಂಗ್ ಕೊಟ್ಟಿದ್ದೀನಿ. ಅಂದರೆ ಇಲ್ಲಿ ಸ್ಟ್ರೇಟ್ ಕಟ್ ಮಾಡಿ ಅದಕ್ಕೂ ಪೈಪಿಂಗ್ನ ಕೊಟ್ಕೊಂಡಿದ್ದೀನಿ. ಬಟನ್ ಬೇಕಂದರೆ ಕೊಡ್ಬೋದು, ಕಸ್ಟಮರು ಯಾವ ಥರ ಕೇಳ್ತಾರೆ ಆ ರೀತಿಯಾಗಿ ನಾವು ಸ್ಟಿಚಿಂಗ್ನ ಮಾಡಿಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಬಂದು ನೋಡಿ, ಇದು ಫ್ರಂಟಲ್ಲಿ ಕೂಡ ನಾನು ಪೈಪಿಂಗ್ ಕೊಟ್ಟಿದ್ದೀನಿ, ಸ್ಲೀವ್ಗೂ ಸ್ಯಾರಿ ಕಲರ್ ಪೈಪಿಂಗ್ನ ಕೊಟ್ಟಿದ್ದೀನಿ. ಇದನ್ನು ಇವಾಗೆಲ್ಲ ಐರನ್ ಮಾಡಿ ಕಸ್ಟಮರ್ದು ಬ್ಯಾಗ್ಗಳಿಗೆ ಪ್ಯಾಕ್ ಮಾಡೋಣ ಅಂತ ತೆಗಿಬೇಕಾದ್ರೆ ನಿಮಗೆ ಇಷ್ಟು ಬ್ಲೌಸ್ಗಳನ್ನ ಈ ವಾರದಲ್ಲಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರ್ಸೋಕ್ಕೆ ತೋರಿಸ್ತಾ ಇದ್ದೀನಿ. ಮತ್ತು ಮಧ್ಯ ಮಧ್ಯೆ ಒಂದೊಂದು ಅರ್ಜೆಂಟ್ ಇರೋ ಬ್ಲೌಸ್ಗಳು ಕೂಡ ಕೊಟ್ಟಿದ್ದೀವಿ, ಹಾಗಾಗಿ ಕೆಲವು ಸ್ಕಿಪ್ ಆಗಿರುತ್ತೆ. ಇದು ಕೂಡ ಇವಾಗ ಮೊದಲು ತೋರಿಸಿದ್ನಲ್ಲ ಅದೇ ಡಿಸೈನು, ಅದನ್ನು ನೋಡಿ ಇಷ್ಟ ಆಗಿ ಇವರು ಕೂಡ ಮಾಡಿಸ್ಕೊಂಡಿದ್ದಾರೆ. ಕಲರ್ ಕಾಂಬಿನೇಷನ್ ಮೇಲೆ ಡಿಸೈನ್ ಕೂಡ ಚೇಂಜ್ ಆಗಿ ಬರುತ್ತೆ. ಇವೆಲ್ಲ ಪ್ಲೇನ್ ಬ್ಲೌಸ್ಗಳು, ಇದಕ್ಕೆ ಪೈಪಿಂಗ್ ಕೊಟ್ಟಿದ್ದೀನಿ. ಆರ್ಡಿನರಿ ಬ್ಲೌಸ್ ಅಂದರೆ ಲೈನಿಂಗ್ ಕೂಡ ಸ್ಟಿಚ್ ಮಾಡಿದ್ದೀನಿ. ಇದು ಬಂದು ಮಿಷಿನ್ ವರ್ಕು, ಕಂಪ್ಯೂಟ್ರಲ್ಲ, ಮಿಷಿನಲ್ಲಿ ಸ್ಟಿಚ್ ಮಾಡಿಸ್ತಾರಲ್ಲ, ವರ್ಕ್ ಮಾಡಿಸ್ತಾರಲ್ಲ ಆ ಥರ. ಇದು ಲಾಂಗ್ ಸ್ಲೀವ್ಗೆ ಫ್ಲವರ್ನ ಕೊಡಿಸಿದ್ದೀನಿ, ಸಿಂಗಲ್ ಫ್ಲವರು. ಮತ್ತು ನೆಕ್ ಡಿಸೈನು ಸ್ಯಾರಿ ಕಲರಲ್ಲಿ ಈ ಥರ ಇದೆ. ಸಿಂಪಲ್ಲಾಗಿ ಕಲರ್ ಕಾಂಬಿನೇಷನ್ ಇದ್ದರೆ ಹೈಲೈಟ್ ಆಗುತ್ತೆ ನೋಡಿ. ಯಾವ್ಯಾವ ಡಿಸೈನ್ ಬರುತ್ತೆ ಅದನ್ನು ಕೆಲವು ಸರಿ ಕ್ರೀ ಕಸ್ಟಮರ್ ಸ್ಕ್ರೀನ್ಶಾಟ್ನ ಕೊಡ್ತಾರೆ. ಆ ಟೈಮಲ್ಲಿ ನಾವು ಅದೇ ರೀತಿಯಾಗಿ ಮಾಡಿಸ್ಕೊಡ್ಬೇಕಾಗುತ್ತೆ. ಆವಾಗ ಅದು ಕಂಪ್ಯೂಟ್ರಲ್ಲಿ ಇದ್ದರೆ ಅದರಲ್ಲೂ ಕೂಡ ಮಾಡಿಸ್ಕೊಡ್ತೀವಿ. ನೋಡಿ, ಇದು ಕೂಡ ಪಫ್ ಸ್ಲೀವು, ಅಂದರೆ ಇದು ಪೂರ್ತಿ ಲಾಂಗ್ ಸ್ಲೀವ್ ಇಲ್ಲ, ಕಡಿಮೆ ಇದೆ, ಎಂಟು ಇಂಚ್ ಇದೆ ಇದು ಸ್ಲೀವ್ ಬಂದು. ಇದು ಅದರಲ್ಲೇ ಡಿಸೈನು ಶೈನಿಂಗ್ ಎಲ್ಲ ಇರೋದ್ರಿಂದ ಬ್ಯಾಕಲ್ಲಿ ಸ್ವಲ್ಪ ಶೇಪ್ನ ಕೊಟ್ಟು ಡಿಸೈನ್ ಮಾಡಿ ಅಂತ ಹೇಳಿದರು. ಹಂಗಾಗಿ ಇದಕ್ಕೆ ಈ ಥರ ಶೇಪ್ನ ಕೊಟ್ಟು ಡಿಸೈನ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಚಿಕ್ಕದಾಗಿ ಒಂಥರ ಡಿಫ್ರೆಂಟಾಗಿ ಕುತ್ಕೊಳ್ಳುತ್ತೆ. ಇದಕ್ಕೆ ಡೋರಿ ಕೂಡ ಈ ಥರ ಸಿಂಪಲಾಗಿ ಎಲ್ಲರೂ ಬಟ್ಟೆಯಲ್ಲೇ ಕೇಳೋದ್ರಿಂದ ಅದೇ ಥರವಾಗಿ ಮಾಡಿಕೊಟ್ಟಿದ್ದೀನಿ. ಇದೆಲ್ಲ ಆರ್ಡಿನರಿ ಬ್ಲೌಸಸ್ ನೋಡಿ, ಎಲ್ಲ ಸಿಂಪಲ್ ಆರ್ಡಿನರಿ. ಕೆಲವರು ಸೇಮ್ ಬಟ್ಟೆಯಲ್ಲೇ ಥ್ರೆಡ್ ಪೈಪಿಂಗ್ ಮಾಡಿ ಅಂತಾರೆ ಈ ಬ್ಲೌಸ್ಗೆ. ನೋಡಿ, ಇದು ಬ್ಲ್ಯಾಕು. ಈ ಥರ ಡಿಫ್ರೆಂಟಾಗಿ ಬರೋದಕ್ಕೆ ನಾವು ಡಿಫ್ರೆಂಟಾಗಿ ಸ್ಟಿಚ್ ಮಾಡಿ ಮಾಡ್ಬೋದು ಅಂತೇನಿಲ್ಲ, ಅವ್ರು ಕೇಳೋ ರೀತಿಯಲ್ಲಿ. ಬ್ಲ್ಯಾಕ್ ಬಾರ್ಡ್ರ್ ಇರೋದ್ರಿಂದ ಅವ್ರು ಬ್ಲ್ಯಾಕ್ ಪೈಪಿಂಗ್ ಕೇಳಿದರು. ಇದು ಬ್ಲೌಸ್ ಬಂದು ಸ್ಯಾರಿಯಲ್ಲೇ ಬಂದಿತ್ತು. ಅದು ಎಷ್ಟಿರುತ್ತೆ ಸ್ಲೀವ್ ಡಿಸೈನು ಅಷ್ಟನ್ನೇ ಕೊಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀವಿ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದಲ್ಲ, ಎಷ್ಟು ಸ್ಟಿಚ್ ಮಾಡಿರ್ತೀವಿ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಇದು ಕೂಡ ಸಿಂಪಲ್ ಬ್ಲೌಸು. ಇದು ಬಾಕ್ಸ್ ನೆಕ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಇದೆರಡು ಬಂದು ಆರಿ ವರ್ಕು, ಅಂದರೆ ಹ್ಯಾಂಡ್ ವರ್ಕ್ ಅಂತ ಹೇಳ್ತೀವಲ್ಲ ಅದು. ಇದು ಬೀಡ್ಸು ಮತ್ತು ಸ್ಟೋನಲ್ಲಿ ಮಾಡಿಸಿರುವಂಥದ್ದು. ಸ್ಲೀವ್ಗೆ ಮತ್ತು ಸೆಂಟರಲ್ಲಿ ಒಂದು ತಿಲಕ್ ಕೊಟ್ಟಿದ್ದೀವಿ ನೋಡಿ. ಇದು ಟೂ ಇಂಚಸ್ ಬರುತ್ತೆ ಇದು ನೆಕ್ ಡಿಸೈನು. ಪ್ರೈಸ್ ಕೂಡ ಬೇಕಂದರೆ ನೀವು ನಾನು ಕೇಳಿ ಕಮೆಂಟ್ ಮಾಡ್ತೀನಿ. ಒಬ್ಬೊಬ್ರಿಗೆ ಒಂದೊಂದು ರೇಟಲ್ಲಿ ಸಿಗುತ್ತೆ. ವಿಡ್ತು ಮತ್ತು ಸೈಜ್ ಮೇಲೂ ಕೂಡ ಚೇಂಜ್ ಆಗುತ್ತೆ. ಇದು ಒಂದು ಆರಿ ವರ್ಕು ಬೀಡ್ಸ್ ವರ್ಕ್ ಡಿಸೈನು. ಹೋದ ವಾರ ಕೂಡ ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ, ತುಂಬ ಆರಿ ವರ್ಕು ಕಾಸ್ಟ್ಲಿದೆ ಮಾಡಿ.